ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದ ಹುಡುಗರಿಗೆ ಮದುವೆ ಮಾಡಿಕೊಳ್ಳಲು ಹುಡುಗಿಯರು ಸಿಗುತ್ತಿಲ್ಲ. ಯಾಕಂದರೆ ಈಗಿನ ಕೆಲವೊಂದು ಹುಡುಗ ಹುಡುಗಿ ತಮ್ಮ ಓದಿನ ಜೊತೆಗೆ ಈ ಲವ್ ಅನ್ನೋದನ್ನು ಸೈಡಲ್ಲಿ ಮಾಡಿರ್ತಾರೆ. ಆದರೆ ಕೆಲವೊಂದು ಹುಡುಗರಿಗೆ ಅದು ಕೂಡ ಆಗ್ತಿರಲ್ಲ. ಯಾಕಂದರೆ ಅವರು ಹುಡುಗಿಯರ ಜೊತೆ ಮಾತಾಡ್ತಿರಲ್ಲ, ಏನೂ ಮಾಡ್ತಿರಲ್ಲ. ಹೀಗಾಗಿ ಅವರಿಗೆ ಹುಡುಗಿಯರು ಸಿಕ್ಕಿರಲ್ಲ. ಹಾಗಂತ ಎಲ್ಲರೂ ಹಾಗೆ ಇರಲ್ಲ. ಕೆಲವೊಂದು ಹುಡುಗರು ಅಥವಾ ಹುಡುಗಿಯರು ಯಾರಿಗೂ ಗೊತ್ತಿಲ್ಲದ ಹಾಗೆ ಲವ್ ಮಾಡ್ತಿರ್ತಾರೆ. ಆದರೆ ಇನ್ನು ಕೆಲವು ಹುಡುಗರು ಮತ್ತು ಹುಡುಗಿಯರು ಇರ್ತಾರೆ, ಅವರು ಕೆಲವೊಂದು ಆ್ಯಪ್ಗಳನ್ನು ಯೂಸ್ ಮಾಡ್ತಿರ್ತಾರೆ. ಅದರಲ್ಲಿ ತಮಗೆ ಬೇಕಾದ ಸಂಗಾತಿಯನ್ನು ಹುಡುಕ್ತಿರ್ತಾರೆ. ಅದೇ ಥರ ಮೋಸನೂ ಕೂಡ ಹೋಗಿರ್ತಾರೆ. ಈ ಆ್ಯಪ್ಗಳು ಯಾವುವು ಮತ್ತು ಹೇಗೆ ಇದರಿಂದ ತಮ್ಮ ಸಂಗಾತಿಯನ್ನು ಹುಡುಕ್ತಾರೆ ಮತ್ತು ಅದರಿಂದ ಕೆಲವರು ಹೇಗೆ ಮೋಸ ಹೋಗಿದ್ದಾರೆ ಅಂತ ತಿಳಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೊಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಈಗಿನ ಕಾಲದ ಕೆಲವು ಹುಡುಗ ಹುಡುಗಿ ತುಂಬ ಅಂದರೆ ತುಂಬ ಮುಂದುವರೆದಿದ್ದಾರೆ. ಯಾಕಂದರೆ ನೋಡಿ, ಈಗ ಪಿ ಯು ಸಿ ಓದುವವರು ಲವ್ ಮಾಡ್ತಿರ್ತಾರೆ. ಈ ಥರದ ವಿಷಯಗಳು ನಿಮ್ಮ ಕಣ್ಮುಂದೆನೇ ನಡೀತಿರ್ತವೆ. ಆದರೆ ನಿಮಗೆ ಕಾಣದ ಹಾಗೆ ನಡೆಯುವ ವಿಷಯಗಳು ತುಂಬ ಇದ್ದಾವೆ. ಇದರಲ್ಲಿ ಈ ಡೇಟಿಂಗ್ ಆ್ಯಪ್ಗಳು, ಇದರಲ್ಲಿ ತುಂಬ ತರಹದ ಆ್ಯಪ್ ಇದ್ದಾವೆ. ಅದರಲ್ಲಿ ಮೊದಲನೆಯದು ಎಲ್ಲರಿಗೂ ಗೊತ್ತಿರೋದು ಟಿಂಡರ್ ಅಂತ. ಹೀಗೆ ತುಂಬ ಆ್ಯಪ್ಗಳು ಇದ್ದಾವೆ. ಅದರಲ್ಲಿ ಬ್ಲಂಬರ್, ಹ್ಯೂಜ್, ಹೀಗೆ ತುಂಬ ಆ್ಯಪ್ಗಳು ಇದ್ದಾವೆ. ಇದರಿಂದ ನೀವು ಆರಾಮಾಗಿ ನಿಮ್ಮ ಸಂಗಾತಿಯನ್ನು ಹುಡುಕ್ಬೋದು. ಇದರಿಂದ ಸಂಗಾತಿ ಸಿಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಮೋಸ ಅಂತೂ ಆಗುತ್ತೆ. ಈಗ ನೋಡಿ, ಬೆಂಗಳೂರಲ್ಲಿ ಈ ಘಟನೆ ನಡೆದಿದೆ. ಇಲ್ಲಿದೆ ನೋಡಿ ಆ ಫೋಟೋ. ಇಲ್ಲಿ ಹುಡುಗ ಹುಡುಗಿ ಪರಿಚಯ ಆಗಿ ಒಂದು ದಿನ ಹುಡುಗ ಹುಡುಗಿ ಹತ್ತಿರ ನಾಲ್ಕೂವರೆ ಲಕ್ಷ ದುಡ್ಡು ಇಸ್ಕೊಂಡು ಅವಳಿಗೆ ಮೋಸ ಮಾಡಿದ್ದಾನೆ. ಈ ತರಹ ನಿಮ್ಮ ಜೊತೆನೂ ಆಗ್ಬೋದು. ನೀವು ತುಂಬ ಹುಷಾರಾಗಿರಿ. ಈ ಆ್ಯಪ್ಗಳನ್ನು ಯೂಸ್ ಮಾಡೋದನ್ನು ಕಮ್ಮಿ ಮಾಡಿ. ನಿಮ್ಮ ಹುಷಾರಿನಲ್ಲಿ ನೀವಿರಿ. ಈಗಿನ ಕಾಲದಲ್ಲಿ ಮೋಸ ಹೋಗೋರಿದ್ರೆ ತುಂಬ ಸುಲಭವಾಗಿ ಮೋಸ ಮಾಡೋ ಜನನೂ ಇದ್ದಾರೆ. ಅದರಲ್ಲೂ ಈ ಆ್ಯಪಲ್ಲಿರೋ ಹುಡುಗಿಯರನ್ನು ನಂಬೋದು ತುಂಬ ಕಷ್ಟ. ನೀವು ತುಂಬ ಎಚ್ಚರಿಕೆಯಿಂದ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.